ಎರಡು ಸಾವಿರದ ಇಪ್ಪತ್ತ್ಮೂರರ ಸಿ ವಿ ರಾಮನ್ ನಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಆನಂದ್ ಕುಮಾರ್ ಎಸ್ ಅವರ ಮಾರ್ಗದರ್ಶನದಲ್ಲಿ ಸ್ಥಳೀಯ ಕಾಂಗ್ರೆಸ್ ಹಿರಿಯ ಮುಖಂಡ ಮಂಜುನಾಥ್ ಎಂ ಅವರ ನೇತೃತ್ವದಲ್ಲಿ ಸಿ.ವಿ.ರಾಮನ್ ನಗರ ವಿಧಾನಸಭಾ ಕ್ಷೇತ್ರದ ಯೂತ್ ಕಾಂಗ್ರೆಸ್ ವತಿಯಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತ್ಯುನ್ನತ ದರ್ಜೆಯಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸಿ.ವಿ.ರಾಮನ್ ನಗರ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಕಳೆದ ಮೂರು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಮಾಜಿ ಎಂಎಲ್ಸಿ, Karnataka ಕಾಂಗ್ರೆಸ್ ಮುಖ್ಯ ಸಚೇತಕರಾದ ಎಂ ನಾರಾಯಣಸ್ವಾಮಿ, ಜಯ Karnataka ಜನಪರ ವೇದಿಕೆಯ ಸಂಸ್ಥಾಪಕರು ಅಧ್ಯಕ್ಷರು, Karnataka ಕುಸ್ತಿ ಅಸೋಸಿಯೇಷನ್ನ ಅಧ್ಯಕ್ಷರಾದ ಬಿ ಗುಣರಂಜನ್ ಶೆಟ್ಟಿ, ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ Bengaluru ಕೇಂದ್ರದ ಕಾಂಗ್ರೆಸ್ ಅಭ್ಯರ್ಥಿ ಮನ್ಸೂರ್ ಅಲಿಖಾನ್ ಅವರ ಸಹೋದರ ಮನ್ಸೂದ್ ಅಲಿಖಾನ್, ಡಿಸಿಸಿ ಪ್ರೆಸಿಡೆಂಟ್ ನಂದಕುಮಾರ್ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ರು. ಮೊದಲಿಗೆ ಕನ್ನಡದ ನಾಡಗೀತೆಯನ್ನ ಹಾಡಲಾಯಿತು. ನಂತರ ದೀಪವನ್ನ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನಂತರ ಮಾತನಾಡಿದ ಎಂ ನಾರಾಯಣಸ್ವಾಮಿಯವರು ತಮ್ಮ ಕಾಲದ ಶಿಕ್ಷಣ ವ್ಯವಸ್ಥೆಯನ್ನ ನೆನಪಿಸಿಕೊಂಡ್ರು. ಹಾಗೆ ತಂದೆ ತಾಯಿ ಮಕ್ಕಳ ನಡುವಿನ ಬಾಂಧವ್ಯದ ಬಗ್ಗೆ ಒಂದು ಸಣ್ಣ ಕಥೆಯನ್ನ ಕೂಡ ಹೇಳಿ ಕಾರ್ಯಕ್ರಮದಲ್ಲಿ ನೆರೆದಿದ್ದವರನ್ನ ಭಾವಮುಗ್ಧರನ್ನಾಗಿಸಿದ್ರು.
ಈ ಭಾರತ ದೇಶದ ಇತಿಹಾಸ, ಭಾರತ ದೇಶದ ಮೇಲೆ ಯಾರ್ಯಾರು ಹೊರದೇಶದ ಬ್ರಿಟಿಷರ ಆಳ್ವಿಕೆ ಇರ್ಬೋದು, ಏನೇನು ಆಳ್ವಿಕೆ ಆಗ್ಲಿತ್ತು ಅಂತಂದ್ರೆ ಅದನ್ನು ಓದಿದ್ವಿ. ಆದ್ರೆ ಇವತ್ತು ಇಪ್ಪತ್ತೊಂದನೇ ಶತಮಾನಕ್ಕೆ ಕಾಲಿಟ್ಟಿದೀವಿ ನಾವು. ಇವತ್ತು ಮಕ್ಕಳಿಗೆ ಸಿಲೆಬಸ್ ಏನಿದೆಯೋ ಆ ಸಿಲೆಬಸ್ ಅನ್ನ ಪೋಷಕರು, ಪೇರೆಂಟ್ಸ್ ನಾವು ಹೇಳ್ಕೊಡಕ್ ಆಗ್ತಾ ಇಲ್ಲ. ನಾವು ಓದಂತ ವಿದ್ಯಾಭ್ಯಾಸ ಒಂದು, ನಾವು ಪಿ ಯು ಸಿಯಲ್ಲಿ ಡಿಗ್ರಿಯಲ್ಲಿ ಓದಿರ್ತಕ್ಕಂಥ ಸಿಲೆಬಸ್ಗಳು ಇವತ್ತು ಐದನೇ ಕ್ಲಾಸು ಆರನೇ ಕ್ಲಾಸ್ ಮಕ್ಕಳಿಗೆ ಬಂದಿದೆ. ಅದು ಸುಮಾರು ದಿವಸ ಆಯ್ತು ಅದನ್ನು ನಾನು ನೋಡಿ, ಅದನ್ನು ಹೇಳ್ತೀನಿ ನಿಮಗೆ. ಒಂದು ಕುಟುಂಬ, ತಂದೆ ತಾಯಿ, ಒಬ್ಬ ಹೆಣ್ಮಗಳು. ತಾಯಿ ಮಗು ಚಿಕ್ಕ ವಯಸ್ಸಲ್ಲೇ ತಾಯಿ ತೀರೋಗ್ಬಿಡ್ತಾಳೆ. ತಂದೆ ಒಬ್ಬ ಸಿಂಗಲ್ ಪೇರೆಂಟ್. ಆ ಮಗುಗೆ ವಿದ್ಯಾಭ್ಯಾಸವನ್ನು ಕೊಟ್ಕೊಂಡ್ಬರ್ತಾರೆ. ಏಳನೇ ಕ್ಲಾಸು, ಎಂಟನೇ ಕ್ಲಾಸು, ಒಂಬತ್ತನೇ ಕ್ಲಾಸಲ್ಲಿ ಒಳ್ಳೆ ಮಾರ್ಕ್ಸ್ ತಗೊಂಡು ಮುಂದೆ ಬರ್ತಾ ಇರ್ತಾಳೆ ಹುಡುಗಿ. ತುಂಬಾ ಕ್ಲೋಸ್ ಅಟ್ಯಾಚ್ಮೆಂಟು ತಂದೆ ಜೊತೆ ಅಟ್ಯಾ ಎಲ್ಲರೂ ದಯಮಾಡಿ ಕೇಳಿಸ್ಕೊಳ್ಳಿ ಇದನ್ನ. ತಂದೆ ಜೊತೆ ಆ ಮಗಳಿಗೆ ತುಂಬಾ ಅಟ್ಯಾಚ್ಮೆಂಟು. ಎಸ್ ಎಸ್ ಎಲ್ ಸಿಗೆ ಬರ್ತಾಳೆ. ಅಪ್ಪ ನನಗೊಂದು ಮೊಬೈಲ್ ಬೇಕು. ಅಪ್ಪ ಮೊಬೈಲ್ ಕೊಡಿಸ್ತಾನೆ. ಮೊಬೈಲ್ ಕೊಡಿಸಿದ ತಕ್ಷಣ ತಂದೆಗೂ ಆ ಮಗುಗೆ ಏನು ಅಟ್ಯಾಚ್ಮೆಂಟ್ ಬಾಂಧವ್ಯ ಇತ್ತು ಅದರಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಕಡಿಮೆ ಆಗುತ್ತೆ. ಯಾಕೆ ಅಂದ್ರೆ ಮೊಬೈಲಲ್ಲಿ ಆಕ್ಟಿವಿಟೀಸ್ ಜಾಸ್ತಿ ಆಗಿದ್ದಕ್ಕೋಸ್ಕರವಾಗಿ ತಂದೆ ಜೊತೆ ಇದ್ದಂಥ ಸಂಪರ್ಕ ಟ್ವೆಂಟಿ ಫೈವ್ ಪರ್ಸೆಂಟ್ ಕಡಿಮೆ ಆಗುತ್ತೆ.
ಹುಡುಗಿ ಪಿ ಯು ಸಿ ಬರ್ತಾಳೆ. ಪಿ ಯು ಸಿ ಬಂದಾಗ, ಅಪ್ಪ ನಮಗೆ ಆರ್ಡಿನರಿ ಮೊಬೈಲ್ ಕೊಡಿಸಿದ್ಯಾ, ಲೇಟೆಸ್ಟ್ ಮೊಬೈಲ್ ಬೇಕು ನನಗೆ, ಐಫೋನ್ ಬೇಕು ಅಂತ ಹೇಳ್ತಾರೆ. ಅಪ್ಪ ಕಷ್ಟಪಟ್ಟು ಏನನ್ನ ಮಾಡಿ ಐಫೋನನ್ನು ಕೊಡಿಸ್ತಾರೆ. ಐಫೋನ್ ಬಂದಮೇಲೆ ಫ್ರೆಂಡ್ಶಿಪ್ ಜಾಸ್ತಿ ಆಯಿತು, ಬೇರೆ ಬೇರೆ ಆಕ್ಟಿವಿಟೀಸ್ ಜಾಸ್ತಿ ಆಯಿತು. ಅಪ್ಪನ ಜೊತೆಯಲ್ಲಿ ಐವತ್ತು ಪರ್ಸೆಂಟು ಬಾಂಧವ್ಯ ಕಡಿಮೆ ಆಗ್ತದೆ. ಮೊದಲೇನು ಹಂಡ್ರೆಡ್ ಪರ್ಸೆಂಟ್ ಇತ್ತು, ಆರ್ಡಿನರಿ ಫೋನ್ ಕೊಡಿಸಿದಾಗ ಟ್ವೆಂಟಿ ಪರ್ಸೆಂಟ್ ಕಡಿಮೆ ಆಯಿತು. ಆಂಡ್ರಾಯ್ಡ್ ಕ ಮೊಬೈಲ್ ಕೊಡಿಸಿದಾಗ ಐವತ್ತು ಪರ್ಸೆಂಟ್ ಬಾಂಧವ್ಯ ಕಮ್ಮಿ ಆಯಿತು, ಇನ್ನು ಐವತ್ತು ಪರ್ಸೆಂಟ್ ಇತ್ತು. ಆಕೆ ಪಿ ಯು ಸಿಯನ್ನು ಕಂಪ್ಲೀಟ್ ಮಾಡಿ ಇಂಜಿನಿಯರಿಂಗನ್ನು ಸೇರ್ಕೊಳ್ತಾಳೆ. ಇಂಜಿನಿಯರ್ನ ಸೇರಿಸಿ ಫಸ್ಟ್ ವರ್ಷಕ್ಕೆ ಬಂದಾಗ, ಅಪ್ಪ ನನಗೊಂದು ಲ್ಯಾಪ್ಟಾಪ್ ಬೇಕಪ್ಪ ಅಂತ ಹೇಳ್ತಾಳೆ. ಮಗಳೇ, ಲ್ಯಾಪ್ಟಾಪ್ ಕೊಡ್ಸೋಷ್ಟು ದುಡ್ಡಿಲ್ಲ ನನ್ನ ಹತ್ರ, ಸ್ವಲ್ಪ ದಿವಸ ಹೋಗ್ಲಿ ಅಮ್ಮ ಕೊಡಿಸ್ತೀನಿ ಅನ್ನತಕ್ಕಂಥ ಮಾತನ್ನು ಹೇಳ್ತಾರೆ. ಅಪ್ಪನ ಮೇಲೆ ಕೋಪ ಬರ್ತದೆ. ಅಪ್ಪನ ಜೊತೆನಲ್ಲಿ ಏನು ಮಾತಾಡ್ತಾ ಇದ್ಲೋ ಕಡಿಮೆ ಮಾಡ್ಕೊಂಡು ಬರ್ತಾಳೆ. ದಿನ ಬೆಳಿಗ್ಗೆ ಆದರೆ ಅಪ್ಪ ಎಬ್ಬರಿಸಿ ಆಕೆಗೆ ತಿಂಡಿ ಎಲ್ಲವನ್ನ ಮಾಡಿ ತಿನ್ನಿಸಿ ಬಾಕ್ಸಲ್ಲೂ ಕೂಡ ಕ್ಯಾರಿಯರಲ್ಲಿ ಹಾಕ್ಕೊಟ್ಬಿಟ್ಟು ಕಳಿಸ್ಕೊಡ್ತಾ ಇದ್ರು. ಅಪ್ಪ ನೀನು ಮಾಡೋ ತಿಂಡಿ ನನಗೆ ಬೇಡ, ಏನೂ ಬೇಡ. ಆಮೇಲೆ ಅಪ್ಪ ಕರ್ಕೊಂಡೋಗಿ ಸ್ಕೂಲಿಂದ ಕಾಲೇಜ್ ತನಕ ಬಿಟ್ಟು ಬರ್ತಾ ಇದ್ರು. ಅಪ್ಪ ನಮ್ಮ ಫ್ರೆಂಡ್ಸ್ ಎಲ್ಲ ತುಂಬ ತುಂಬ ದೊಡ್ಡ ಸಂಸಾರದಿಂದ ಬರ್ತಾರೆ, ನೀನೊಬ್ಬ ಆರ್ಡಿನರಿ ಮನುಷ್ಯ, ನೀನೇನು ಚೆನ್ನಾಗಿ ಓದಿಲ್ಲ, ದಯಮಾಡಿ ನಾಳೆಯಿಂದ ನಾನು ಕಾಲೇಜಿಗೆ ಕರ್ಕೊಂಡು ಹೋಗಿ ಬರಬೇಡಪ್ಪ ಅಂತ ಹೇಳಿ ಹೇಳ್ತಾಳೆ. ಫಸ್ಟ್ ಇಯರ್ ಇಂಜಿನಿಯರಿಂಗ್ ಮುಗೀತು. ಸೆಕೆಂಡ್ ಇಯರ್ ಇಂಜಿನಿಯರಿಂಗ್ ಬರ್ತಾಳೆ. ನಮ್ಮ ಫ್ರೆಂಡ್ಸ್ ಎಲ್ಲರೂ ಕೂಡ ಟೂರ್ ಹೋಗ್ತಾ ಇದ್ದಾರೆ, ನಾನು ಟೂರ್ ಕಳಿಸ್ಬೇಕಪ್ಪ ಅಂತೇಳಿ ಕೇಳ್ತಾರೆ. ಹೋದ ವರ್ಷ ಕೇಳಿದಾಗ ಲ್ಯಾಪ್ಟಾಪ್ ಕೊಡಿಸಿಲ್ಲ, ಇವಾಗ ಕೊಡಿಸ್ತೇ ಇಲ್ಲಪ್ಪ ನೀನು ಅಂತೇಳಿ ಹೇಳ್ತಾರೆ. ಮಗಳೇ ಆ ಶಕ್ತಿ ಇಲ್ಲ, ಈ ವರ್ಷ ಟೂರ್ ಹೋಗ್ಬೇಡ, ಮುಂದಿನ ವರ್ಷ ನಾನು ಗ್ಯಾರಂಟಿ ಏನಾದರೂ ಮಾಡಿ ಕಳಿಸ್ತೀನಿ ಮಗಳೇ ಅಂತೇಳಿ ಹೇಳ್ತಾರೆ. ತುಂಬ ಕೋಪ ಮಾಡಿಕೊಂಡು ಬಾಗಿಲನ್ನ ದಡಾರಂತ ತಳ್ಳಿಬಿಟ್ಟು ಬಾಗಿಲು ಹಾಕೊಂಡು ಹೋಗಿ ಮಲ್ಕೊಂಡ್ಬಿಡ್ತಾಳೆ. ಅಪ್ಪ ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಬಂದು ಬಾಗಿಲನ್ನ ತಟ್ತಾರೆ. ಕಂಟಿನ್ಯೂಸ್ ಆಗಿ ನಾಕ್ ಮಾಡ್ತಾರೆ, ಬಾಗಿಲು ತಟ್ತಾನೆ ಇರ್ತಾನೆ ಅಪ್ಪ, ತಟ್ತಾ ಇರ್ತಾಳೆ. ಮಗಳಿಗೆ ಅಪ್ಪನ ಮೇಲೆ ಕೋಪ ಬಂದಿದೆ, ಬಾಗಿಲು ತೆಗಿಯೋದಿಲ್ಲ. ಆಮೇಲೆ ಎಷ್ಟೊತ್ತಾದ್ರೂ ಕೂಡ ತೆಗಿಲಿಲ್ಲ ಅಂತೇಳಿ ಅಪ್ಪ ಬಂದು ಅಲ್ಲೇ ಹಾಲಲ್ಲಿ ಸೋಫಾ ಮೇಲೆ ಮಲ್ಕೊಂಡ್ಬಿಡ್ತಾರೆ. ಒಂದು ಲೆಟ್ರನ್ನ ಬರೆದಿರ್ತಾನೆ, ಬರೆದ್ಬಿಟ್ಟು ಹಿಂಗೆ ಇಟ್ಕೊಂಡು ಹಂಗೆ ಇಟ್ಕೊಂಡಿರ್ತಾನೆ, ನಿದ್ದೆ ಬರುತ್ತೆ, ಮಲಗ್ಬಿಡ್ತಾರೆ ಅವರು. ಬೆಳಿಗ್ಗೆ ಮಗಳು ಎದ್ದಾಗ ಒಂಬತ್ತು ಗಂಟೆ ಆಗೋಗಿರುತ್ತೆ. ಯಾಕಂದ್ರೆ ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಅಪ್ಪ ನಾಕ್ ಮಾಡ್ತಾರೆ, ಡಿಸ್ಟರ್ಬ್ ಆಗಿತ್ತು, ಮಗಳಿಗೆ ನಿದ್ದೆ ಮಾಡಿರಲ್ಲ. ಬೆಳಿಗ್ಗೆ ಏಳು ಗಂಟೆ ಕಾಲೇಜ್ಗೆ ಹೋಗ್ಬೇಕಾದ್ರೆ ಅವ್ರ ಅಪ್ಪ ದಿನ ಎಬ್ಬರಿಸ್ತಾ ಇದ್ರು. ಇವತ್ತು ರಾತ್ರಿ ಲೇಟ್ ಆಯ್ತು ಅಂತೇಳಿ ಎಬ್ಬರಿಸ್ಲಿಲ್ಲ. ಮಗಳು ಒಂಬತ್ತು ಗಂಟೆಗೆ ಎದ್ದು ನೋಡ್ತಾಳೆ, ಏ ಇಷ್ಟೊತ್ತಾಗ್ಬಿಡ್ತಲ್ಲ ಕಾಲೇಜ್ಗೆ ಹೋಗೋದು ಲೇಟ್ ಆಯ್ತು ಅಂತೇಳಿ ಬಾಗಿಲು ದಡ ತಗೊಂಬಂದು ನೋಡ್ತಾಳೆ. ಅಪ್ಪ ಸೋಫಾ ಮೇಲೆ ಮಲಗಿದ್ದಾನೆ. ಬಂದು ಕೋಪ ಆಗಿ, ರಾತ್ರಿ ಎಲ್ಲ ಕೋಪ ಇತ್ತಲ್ಲ, ಬಂದು ಅಪ್ಪ ನಿನ್ಗೇನು ಕಾಮನ್ ಸೆನ್ಸ್ ಇಲ್ವಾ, ದಿನ ಏಳು ಗಂಟೆ ನನ್ನ ಎಬ್ಬರಿಸ್ಬಿಟ್ಟು ಕಾಲೇಜ್ಗೆ ಹೋಗು ಕಾಲೇಜ್ಗೆ ಹೋಗು ಅಂತ ಹೇಳ್ತಾ ಇದ್ದೆ, ಇವತ್ತು ಯಾಕೆ ಎಬ್ಬರಿಸ್ಲಿಲ್ಲ ಎಬ್ಬರಿಸ್ಲಿಲ್ಲ ಅಂತೇಳಿ ಬೈತಾ ಇದ್ರು ಕೂಡ ಅಪ್ಪ ಎದ್ದೊಳೋದಿಲ್ಲ. ನಾನು ಎಷ್ಟು ಹೇಳಿದ್ರು ಕೂಡ ಮಾತಾಡ್ತಾ ಇಲ್ಲ ಅಂತೇಳಿ ಹೋಗಿ ಅಲ್ಲಾಡಿಸ್ತಾಳೆ. ಅಪ್ಪ ಸತ್ತೋಗಿರ್ತಾರೆ.
ಹತ್ತು ವರ್ಷಗಳ ಹಿಂದೆ ಹಾರ್ಟಲ್ಲಿ ಹೋಲಾಗಿದೆ, ಆಪರೇಷನ್ ಮಾಡಿಸ್ಕೊಂತೇಳಿ ಡಾಕ್ಟರ್ ಹೇಳ್ತಾರೆ. ಎಲ್ಲಿ ಆ ದುಡ್ಡು ಲಕ್ಷಾಂತರ ರೂಪಾಯಿ ಕೊಟ್ಟು ನನ್ನ ಆರೋಗ್ಯನ ಕಾಪಾಡ್ಕೊಂಡ್ರೆ ನಾಳೆ ನನ್ನ ಮಗಳ ಭವಿಷ್ಯ ಹಾಳಾಗ್ತದೆ ಅಂತ ಹೇಳಿ ಆಪರೇಷನ್ ಮಾಡಿಸ್ಕೊಳ್ಳೋದಿಲ್ಲ ಆತ. ಬಂದಂತ ದುಡ್ಡು ಎಲ್ಲವನ್ನು ಕೂಡ ಆ ಚೀಟಿ ಮೇಲೆ ಇಟ್ಕೊಂಡಿರ್ತಾರಲ್ಲ, ಆ ಚೀಟಿನ ಮಗಳು ಓದ್ತಾ ಇರ್ತಾಳೆ, ಕಣ್ಣಲ್ಲಿ ನೀರು ಸುರಿತಾ ಇರ್ತದೆ ಆಕೆಗೆ. ಏನ್ ಬರ್ದಿರ್ತಾರಪ್ಪ ಅಂತಂದ್ರೆ, ಮಗಳೇ ನೀನು ಇಂತಿಂಥದನ್ನ ಕೊಡು ಅಂತ ಕೇಳಿಸ್ದೆ, ನಾನು ಕೊಡಿಸ್ಲಿಲ್ಲ. ಯಾತಕ್ಕೆ ಅಂತಂದ್ರೆ ನಾನು ಸತ್ತ ಮೇಲೆ, ಯಾಕೆ ನಾನು ಹಣ ಖರ್ಚು ಮಾಡಿ ಆಪರೇಷನ್ ಮಾಡಿಸ್ಕೊಂಡು ಬದುಕ್ತಾ ಇದ್ದೆ, ನನ್ನ ಬದುಕಿಗಿಂತ ನಿನ್ನ ಬದುಕು ಭವಿಷ್ಯ ಚೆನ್ನಾಗಿರ್ಬೇಕು ಅಂತೇಳಿ ನಾನು ಆಪರೇಷನ್ ಮಾಡಿಸ್ಕೊಳ್ಳಿಲ್ಲ. ಅದಕ್ಕೋಸ್ಕರವಾಗಿ ಹಣ ಉಳಿತಾಯ ಮಾಡಿ ನಿನಗೋಸ್ಕರ Bengaluru ಲ್ಲಿ ಒಂದು ಮನೆ ಕಟ್ಸಿದ್ದೀನಿ, ಮತ್ತೆ ನಿನ್ನ ಹೆಸರಿನಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ಎಫ್ ಡಿ ಮಾಡಿದ್ದೀನಿ, ದಯಮಾಡಿ ನಾನು ಸತ್ತ ಮೇಲೆ ಅದು ತಗೋ ಅಂತೇಳಿ ತಂದೆ ಹೇಳ್ತಾನೆ ಅದನ್ನ. ಮಕ್ಕಳು ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ತಂದೆ ತಾಯಿ ನಿಮಗೋಸ್ಕರ ಒಂದೊಂದು ರೂಪಾಯಿನೂ ಕೂಡ ಕೂಡಿಟ್ಟು ಇವತ್ತು ನಿಮಗೆ ವಿದ್ಯಾಭ್ಯಾಸವನ್ನು ಕಲಿಸಿದ್ದಾರೆ, ಅದೇ ನಿಮ್ಮ ಆಸ್ತಿ. ನೀವು ದೊಡ್ಡವರಾದ್ಮೇಲೆ ನಿಮ್ಮ ತಂದೆ ತಾಯಿನ ಮರೆಯಕ್ಕೆ ಹೋಗ್ಬೇಡಿ. ದೊಡ್ಡವರಾಗಿದ್ದ ತಕ್ಷಣ ಅಪ್ಪ ಅಮ್ಮನಿಗೆ ವಯಸ್ಸಾಯ್ತು ಅಂತೇಳಿ ತಗೊಂಡೋಗಿ ಯಾವುದೋ ಒಂದು ಆ, ಏನೋ ಏನು ಹಾಸ್ಟೆಲ್ಸ್ ಹೇಳ್ತೇವೆ, ಹಿರಿಯರನ್ನ ಸೇರಿಸ್ತಕ್ಕಂಥದ್ದು ಇದೆಯಲ್ಲ ಅನಾಥಾಶ್ರಮಗಳು, ಅಂಥದಕ್ಕೆ ಸೇರ್ಸೋದಕ್ಕೆ ಹೋಗ್ಬೇಡಿ. ಅವ್ರು ಎಂಥವರೇ ಆಗಿರಲಿ ತಂದೆ ತಾಯಿ ಅವರೇ ನಿಮ್ಮ ದೇವರು. ಅವ್ರನ್ನ ಕಾಪಾಡ್ತಕ್ಕಂಥ ಕೆಲಸ ನಿಮ್ಮಲ್ಲಿ ಆಗ ಪ್ರಾಮಾಣಿಕವಾಗಿ ಆಗಬೇಕು. ಎಲ್ಲರೂ ಶ್ರೀಮಂತರಲ್ಲ. ಯಾರೋ ನನ್ನ ಫ್ರೆಂಡ್ ಕಾರಲ್ಲಿ ಬರ್ತಾರೆ, ನಾನು ಕಾರಲ್ಲಿ ಹೋಗಕ್ಕಾಗಲ್ಲ ಅಂತೇಳಿ ಅಸೂಯೆ ಪಡಬೇಡಿ. ನಿಮ್ಮ ಅಪ್ಪ ನಿನ್ನನ್ನು ಓದಿಸೋದಕ್ಕೋಸ್ಕರವಾಗಿ ರಾತ್ರಿ ಹಗಲು ಏನ್ ಕಷ್ಟಪಟ್ಟಿದ್ದೇನೆ ಅಂತೇಳಿ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಈ ಮಕ್ಕಳು ಈ ದೇಶವನ್ನು ಕಟ್ಟತಕ್ಕಂಥ ಮುಂದಿನ ಪ್ರಜೆಗಳಾಗಿ ಬದುಕಬೇಕು. ನೀವುಗಳೆಲ್ಲರೂ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಬೇಕು, ನಿಮ್ಗೆ ವಿದ್ಯೆ ಕಲಿಸಿದಂಥ ಟೀಚರ್ಸ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಹೇಳಿ ನಾನು ಇನ್ನೂ ಹೆಚ್ಚಿಗೆ ಮಾತನಾಡಬೇಕಾಗಿತ್ತು, ಬೇಡ. ನೀವು ಇವತ್ತು ಏನು ಮಕ್ಕಳು ನೀವೆಲ್ಲ ಬಂದಿದ್ದೀರಾ, ಯಾರು ಇವತ್ತು ಎಂಬತ್ತು ಪರ್ಸೆಂಟ್ ತಗೊಂಡಿದ್ದೀರಾ, try to get ninety percent next year. You all got ninety percent ನಾವು try to get ninety five percent next year. ನಿಮಗೆ ಏನು ಅನುಕೂಲ ಆಗಬೇಕಾಗಿದೆಯೋ ನಾನು ಕೂಡ ನಿಮ್ಮ ಜೊತೆಯಲ್ಲಿ ಇರ್ತೀನಿ. ನನ್ನ ಕೈಯಲ್ಲೂ ಕೂಡ ಏನಾದರೂ ಸೇವೆ ಮಾಡಿ ನಿಮ್ಗೆ ಹೆಲ್ಪ್ ಮಾಡಕ್ಕಂತ ಬೇಕಾಗಿದ್ರೆ ದಯಮಾಡಿ ನೀವು ನನ್ನ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮ್ಮ ಜೊತೆ ಇರ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಯುವ ಕಾಂಗ್ರೆಸ್ನವರು ಇವತ್ತು ಒಂದು ಅತ್ಯುತ್ತಮವಾದಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಭಗವಂತ ನಿಮ್ಮೆಲ್ಲರೂ ಕೂಡ ಆಯುರ ಆರೋಗ್ಯ ವರ್ಷವನ್ನು ಕೊಟ್ಟು ನಿಮ್ಮ ಭವಿಷ್ಯ ಪ್ರಜ್ವಲವಾಗಿರ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಒಂದ್ಸರಿ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ Karnataka.
ನಂತರ ಮಾತನಾಡಿದ ಮನ್ಸೂದ್ ಅಲಿಖಾನ್ ಎಲ್ಲ ಮಕ್ಕಳಿಗೆ ಅಭಿನಂದನೆಯನ್ನ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಆಗಮಿಸಿದ್ದ ಅತಿಥಿಗಳನ್ನು ಕೂಡ ಸನ್ಮಾನಿಸಲಾಯಿತು.
ನಂತರ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತ್ಯುನ್ನತ ದರ್ಜೆಯಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ವಿದ್ಯಾರ್ಥಿಗಳು ತಮ್ಮ ಸಂತಸವನ್ನ ನಮ್ಮ ಪ್ರತಿನಿಧಿಯೊಂದಿಗೆ ಹಂಚಿಕೊಂಡಿದ್ದಾರೆ.
I feel great. <laughs> I feel great. I'm so happy to get the prize today, and I'm happy that he's my father for supporting me. Thank you so much for the prize. I make you all proud. I would make sure to get more marks in future, maybe ninety-eight or ninety-nine, and then uh, I'll make sure they give me another prize.
Teachers hard work ಮತ್ತು ನಮ್ಮ ಹಾರ್ಡ್ ವರ್ಕ್ ಪ್ಲಸ್ ಅವರು ನಮಗೆ ಕೋಆರ್ಡಿನೇಷನ್ ತುಂಬ ಕೊಟ್ಟಿದ್ದಾರೆ. ವೀಕರ್ ಒನ್ಸ್ ಕೂಡ ನಾ ಟಾಪ್ ಲೆವೆಲ್ಗೆ ತಂದಿದ್ದಾರೆ. ಆ ಥರ ಹೆಸರು ಮಾಡಿದೆ ಸೇಕ್ರೆಡ್ ಹಾರ್ಟ್ಸ್ ಬಂದು.
ಪ್ರತಿಯೊಂದು ವರ್ಷದಲ್ಲಿ ಮೂರು ವರ್ಷಗಳಲ್ಲಿ ನಿಮ್ಮ
ಹೌದು, ಮೂರು ವರ್ಷದಲ್ಲಿ ಉತ್ತಮ ಅಂಕಗಳನ್ನು ಪಡೆದಿದ್ದಾರೆ ಸರ್.
ಸೊ ಅದೇ ರೀತಿ ನಿಮ್ಮ ಮನೆಯ ಸಪೋರ್ಟ್ ಹೇಗಿತ್ತು?
ನಮ್ಮ ಫ್ಯಾಮಿಲಿ ಕೂಡ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಅಂದಹಾಗೆ ಇಲ್ಲಿ ನಮಗೆ ಲೈಕ್ ಯಾರಾದರೂ ಬ್ಯಾಕ್ಗ್ರೌಂಡ್ ಇಲ್ಲ, ಲೈಕ್ ನಮಗೆ ಸಪೋರ್ಟಿವ್ ಬೇಕಾದರೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್. ನಮ್ಮ ಕ್ಲಾಸಲ್ಲಿ ಈ ಸತಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ ಸೆಬ್ಬಾಯಿಂದ ಅಂತ ಹೇಳಿ, ಆಲ್ಮೋಸ್ಟ್ ಸ್ಟೇಟ್ ರ್ಯಾಂಕ್ಸ್ ಕೂಡ ಬಂದಿದೆ. So we are very proud of our college.
ಏನಂದ್ರೆ ಈ ಪಾಯಿಂಟ್ಗಳಲ್ಲಿ ಸಹವಾಸ ದೋಷದಿಂದ ಕೆಟ್ಟೋಗೋ ಜಾಸ್ತಿ ಇರುತ್ತೆ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತಗೊಂಡಿದ್ದೀರಾ ಸ್ಕೂಲಲ್ಲಿ ಅಂದಾಗ ಇಡೀ ಸ್ಕೂಲ್ ಅಟ್ಮಾಸ್ಫಿಯರ್ ಆಗಿರುತ್ತೆ.
Yes like ಇಲ್ಲಿ ಸಿಸ್ಟರ್ಸ್ ಕಾಂಗ್ರಿಗೇಷನ್ ಇಂದ ನಡೆಸ್ತಾ ಇರೋದು, ಸಿಸ್ಟರ್ಸ್ ಕಾಂಗ್ರಿಗೇಷನ್ ಇಂದ ನಡೆಸ್ತಾ ಇರೋದ್ರಿಂದ it is very discipline.
atmosphere
ಮತ್ತೆ ಯಾ ಅಲಾಂಗ್ ವಿತ್ that just ಬರೀ ಸ್ಟಡೀಸ್ ಮಾತ್ರನೇ ಅಲ್ಲ, they are very encouraging even in extra curricular activities.
Okay, ಈ ಥರ ಸನ್ಮಾನಗಳಾದಾಗ ಸ್ಟೂಡೆಂಟ್ಗಳಿಗೆ ಎಷ್ಟು ಬೂಸ್ಟ್ ನೀಡುತ್ತೆ?
ಅಂದರೆ ಅವರು ಮೋಟಿವೇಟ್ ಮಾಡ್ತಾ ಇರ್ತಾರೆ, ಇನ್ನೂ ನೀವು ಮಾಡ್ಬೋದು, ಇನ್ನೂ ನೀವು ಮಾಡ್ಬೋದು, ಲೈಕ್ ಕಮ್ಮಿ ಮಾರ್ಕ್ಸ್ ಅಂತಲೂ ಹೇಳಲ್ಲ, ನಿಮಗೆಲ್ಲ ತೊಗೊಬೋದು, ಎಷ್ಟಾದರೂ ನೀವು ತೊಗೊಬೋದು ಮಾರ್ಕ್ಸ್, ಆ ಥರ ಸಪೋರ್ಟ್ ಮಾಡ್ತಾ ಇರ್ತಾರೆ. ವೀಕನ್ಸ್ ವೀಕನ್ ಒನ್ಸ್ ಕೂಡ ಇನ್ನೂ ಮೋಟಿವೇಟ್ ಮಾಡಿ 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 ನಾವು ಸ್ಟ್ರಾಂಗಾಗಿ ತರಿಸ್ಬಿಡ್ತಾರೆ ನಮ್ಮನ್ನು.
ಈಗ ಪಿ ಯು ಸಿ ಓದೋ ಮಕ್ಕಳಿಗೆ ನಿಮ್ಮ ಸಜೆಷನ್, ಒಂದೊಂದು ಡೈಲಿ ರೊಟೀನ್ ಯಾವ ಥರ ಇರಬೇಕು ಅಂತ ಏನಾದ್ರು ಸಜೆಷನ್ ಕೊಡ್ಬೋದು ಅಂದರೆ ಏನು ಕೊಡ್ಬೋದು?
ಫಸ್ಟು ಟೀಚರ್ಸ್ ಏನು ಹೇಳ್ತಾರೆ ಅದನ್ನ ನಾವು ಕರೆಕ್ಟಾಗಿ ಫಾಲೋ ಮಾಡಬೇಕು. ಅದು ಬಿಟ್ಟರೆ ಅಂದರೆ ನಮ್ಮ ಟೀಚರ್ಸ್ ಸಖತ್ತಾಗಿ ನಮಗೆ ಟೀಚ್ ಮಾಡ್ತಾರೆ ಸರ್, ತುಂಬ ಚೆನ್ನಾಗಿ ಗೈಡ್ ಮಾಡ್ತಾರೆ.
ಗೈಡ್ ಮಾಡ್ತಾರೆ,
ನಾವು ಟೀಚರ್ಸ್ ಏನು ಹೇಳ್ಕೊಡ್ತಾರೆ ಅದನ್ನ ಫಾಲೋ ಮಾಡ್ಕೊಂಡು ಹೋದ್ರೆ ಸಾಕು, ಒಳ್ಳೆ ಮಾರ್ಕ್ಸ್ ಬರುತ್ತೆ ಸರ್.
ಅಷ್ಟೇ ಸಾಕು. ಅವ್ರಿಗಿಂತ ಬೆಸ್ಟ್ ಮೋಟಿವೇಟರ್ ಅಥವಾ ಗೈಡೆನ್ಸ್ ಯಾರು ಕೊಡೋಕ್ಕಾಗಲ್ಲ ಸರ್,
ನಮ್ಮ ಶ್ರಮ ಇದೆ, ಆದರೆ ನಮ್ಮ ನಾವಿಷ್ಟು ಮಾರ್ಕ್ಸ್ ತೊಗೊಂಡಿದ್ದೀವಿ ಅಂದರೆ ಅದು ನಮ್ಮ ಟೀಚರ್ಸೇ ಕಾರಣ.
ಟೀಚರ್ಸ್ಗೋಸ್ಕರನೇ.
ಅದೇ ರೀತಿ ಇವಾಗ ಸೆಕೆಂಡ್ ಪಿ ಯು ಓದ್ತಿರೋ ಅಂತ ಅವ್ರ ತಂದೆ ತಾಯಿಗಳಿಗೆ ಮಕ್ಕಳನ್ನ ಯಾವ ಥರ ಇಟ್ಕೊಬೇಕು ಅನ್ನೋದನ್ನ ನೀವೇನೋ ಸಜೆಷನ್ ಕೊಡೋದಾದ್ರೆ ಯಾವ ಥರ ಕೊಡ್ಬೋದು?
ಫೋರ್ಸ್ ಮಾಡಬೇಡಿ ತುಂಬ, ಅವ್ರನ್ನ ಬಿಡಿ, ಅವರ ಇಂಟ್ರೆಸ್ಟ್ ಅವರು ಓದ್ತಾರೆ. ನನಗೆಲ್ಲ ನಮ್ಮ ಮಮ್ಮಿ ಡ್ಯಾಡಿ ಏನೂ ಹೇಳಿಲ್ಲ ಓದು ಏನೂ ಇಲ್ಲ ಅಂತ. ನಾನು ಆರಾಮಾಗಿ ನೈನ್ ಓ ಕ್ಲಾಕ್ ಎದ್ದಿನೇ ನಾನು ಓದಿದ್ದೀನಿ. ಅದೇ ನಾನು ಡಿಸ್ಟಿಂಕ್ಷನಲ್ಲಿ ಬಂದಿದ್ದೀನಿ. ನಂದು ಬ್ಯಾನರ್ ಕೂಡ ಕಾಲೇಜಲ್ಲಿ ಹಾಕಿದ್ದಾರೆ. ನಾನು ನಮ್ಮ ಡ್ಯಾಡಿ ಯಾವತ್ತೂ ಹೇಳ್ತಾರೆ ಸಿಕ್ಸ್ಟಿ ಸೆವೆಂಟಿ ಅಷ್ಟೇ ಬರುತ್ತೆ, ಜಾಸ್ತಿ ಬರೋದಿಲ್ಲ ಅಂತ. ನಮಗೆ ಇಂಟ್ರೆಸ್ಟ್ ಬರುತ್ತೆ, ನಾವು ಓದ್ತೀವಿ, ತೆಗಿತೀವಿ, ಜಸ್ಟ್ ನಂಬಿ ಸಾಕು.
ಅದೇ ರೀತಿ ಇವಾಗ ನೀವೇನು ಸೆಕೆಂಡ್ ಪಿ ಯುಲಿ ಒಳ್ಳೆ ಮಾರ್ಕ್ಸ್ನ ತೆಗೆದಿದ್ದೀರಾ, ಅದು ತುಂಬ ಕಷ್ಟದ ಕೆಲಸ. ಅದೇ ನಾನು ಇವ್ರಿಗೆ ಕೇಳ್ದಂಗೆ ಡೈಲಿ ರೊಟೀನ್ ಹೇಗಿತ್ತು ನಿಮ್ಮದು ಅಂತ?
ಡೈಲಿ ರುಟೀನ್ ಚೆನ್ನಾಗಿ ಓದ್ತೀವಿ, ಚೆನ್ನಾಗಿ ಓದ್ತೀನಿ.
ಅಲ್ಲ, ಅಂದರೆ ಎಷ್ಟು ಗಂಟೆಗೆ ಎದ್ದು ಓದೋಕೆ ಸ್ಟಾರ್ಟ್ ಮಾಡ್ತಿದ್ರಿ, ಎಷ್ಟು ಗಂಟೆ ತನಕ ಓದ್ತಿದ್ರಿ, ಎಷ್ಟು ಗಂಟೆ ಓದ್ತಿದ್ರಿ, ಎಷ್ಟು ಗಂಟೆ ಬರೀತಿದ್ರಿ, ಎಷ್ಟು ಗಂಟೆ ಕೇಳ್ತಿದ್ರಿ?
ತ್ರೀ ಅವರ್ಸ್ ಓದ್ತಿದ್ದೀನಿ ಓದ್ತೀನಿ ನಾನು. ಆದರೆ ಚೆನ್ನಾಗಿ ಓದ್ತೀನಿ, ಚೆನ್ನಾಗಿ ಮೆಮೊರೈಸ್ ಮಾಡಿ ಚೆನ್ನಾಗಿ ಓದಬೇಕು, ಅವಾಗೇ ಬರೋದು.
ನಮಗೆ ಕಾಲೇಜಿಂದ ಒಂದೊಂದು ದಿವಸಕ್ಕೆ ಹೇಳ್ತಾ ಇದ್ರು ಸರ್, ಇದು ಓದಬೇಕು, ಈ ಕ್ವೆಶನ್ಸ್ ಓದಿ, ಇವತ್ತು ಒನ್ ಮಾರ್ಕ್ ಓದಿ, ಟೂ ಮಾರ್ಕ್ ಓದಿ, ಈ ಕ್ವೆಶನ್ಸ್, ಈ ಲೆಸನ್ಗೆ ಇಂಪಾರ್ಟೆನ್ಸ್ ಕೊಡಿ, ಎಲ್ಲ ಬ್ಲೂ ಪ್ರಿಂಟ್ ಕೊಟ್ಟು ಅದರ ಅಕಾರ್ಡಿಂಗಲ್ಲೇ ಓದಬೇಕು ಅಂತ ಹೇಳಿದರು.
ಪ್ಲಾನ್ ಕೊಡ್ತಾ ಇದ್ರು ನಮ್ಗೆ, ಸ್ಟಡಿ ಪ್ಲಾನ್ ಕೊಡ್ತಾ ಇದ್ರು, ಗೈಡೆನ್ಸ್ ಮಾಡೋರು.
ನಿಮ್ಮ ಆಂಬಿಷನ್ ಏನು?
ನನ್ನ ಆಂಬಿಷನ್ ನಾನು ಸ್ಯಾಪ್ ಮಾಡಬೇಕಂತ ಇದ್ದೀನಿ ಇವಾಗ. ಸ್ಯಾಪ್ ಮಾಡಾದ್ಮೇಲೆ ಸೊ ಅದ್ರ ಅದ್ರ ಮೇಲೆ ಇವಾಗ ವರ್ಕ್ ಮಾಡಬೇಕಂತ. ನಮ್ಮಮ್ಮನ ಚೆನ್ನಾಗಿ ನೋಡ್ಕೋಬೇಕು. ನಮ್ಮಮ್ಮ ಸಿಂಗಲ್ ಪೇರೆಂಟ್ ಆಗಿರೋದ್ರಿಂದ ನಾನು ಓದಿ ನಾನು ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಆಸೆ.
ಸಿಂಗಲ್ ಪೇರೆಂಟ್ ಅಂತ ಹೇಳಿದಾಗ ಓದಿಸೋದೇ ಕಷ್ಟ ಆಗಿರುತ್ತೆ ತಂದೆ ತಾಯಿಗೆ.
ಅದೇ ಓದ್
ಯಾವ ಥರ ಎಷ್ಟು ಸ್ಟ್ರಗಲ್ ಪಟ್ಟಿರ್ಬೋದು ಅನ್ನೋ ನಿಮ್ಗೆ ಎಷ್ಟು ಎಷ್ಟು ನೀವು ಕಣ್ಣಲ್ಲಿ ನೀರು ನೀರು ಬಂದಿರ್ಬೋದು?
ತುಂಬ ಸರಿ ಬಂದಿದೆ. ನಮ್ಮಮ್ಮ ಯಾವಾಗಲೂ ನೀ ನಾನು ಓದೋಕ್ಕಾಗಿಲ್ಲ, ನೀನು ಚೆನ್ನಾಗಿ ಓದು, ನೀನು ಚೆನ್ನಾಗಿ ಓದಿ ಉದ್ಧಾರ ಆಗು ಅಂತ ಯಾವಾಗಲೂ ಹೇಳ್ತಾ ಇರ್ತಾರೆ. ಅದೇ ಒಂದೊಂದು ಸರಿ ನಾನು ಟೆಸ್ಟಲ್ಲಿ ಟೆಸ್ಟಲ್ಲಿ ಕಡಿಮೆ ಮಾರ್ಕ್ಸ್ ತೆಗ್ದಾಗ ನಮ್ಮಮ್ಮ ಯಾವಾಗಲೂ ಕೇಳ್ತಾಯಿದ್ರು, ಅಂದರೆ ಡಿಮೋಟಿವೇಟ್ ಮಾಡಿಲ್ಲ, ನಿನ್ನ ಕೈಯಲ್ಲಿ ಆಗುತ್ತೆ, ನೀನು ಮಾಡು, ಬೇರೆಯವ್ರು ನೋಡಿ ತಲೆ ಕೆಡಿಸ್ಕೊಂಬೇಡ, ನಿನ್ನ ಮೇಲೆ ನಿನ್ನ ನಂಬಿಕೆ ಇದೆ ಅಲ್ವಾ, ನೀನು ಮಾಡ್ತೀಯ ಅಂತ, ನೀನು ಮಾಡು ಅಂತ ಎನ್ಕರೇಜ್ಮೆಂಟ್ ಕೊಡ್ತಾರೆ. ಅದು ನನ್ನ ಅದು ನನ್ನ ಇವಾಗ ಇಲ್ಲಿ ತನಕ ತಗೊಬಂದಿದೆ ಅಂತ ಹೇಳ್ತೀನಿ.
ಅದೇ ರೀತಿ ಎರಡು ಗಿಳಿಗಳ ಕಥೆ ಇದೆ, ಕಟಕನ್ ಜೊತೆ ಇದ್ದಿದ್ದು ಕೆಟ್ಟದಾಗಿ ಮಾತಾಡುತ್ತೆ, ಒಳ್ಳೆಯವ್ರ ಜೊತೆ ಇದ್ದಿದ್ದು ಒಳ್ಳೆ ಬುದ್ಧಿ ಕಲಿಯುತ್ತೆ ಅಂತ. ನಿಮ್ಮ ಗ್ರೂಪಲ್ಲಿ ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರೋಕ್ಕೆ ನಿಮ್ಮ ಕಾಲೇಜಲ್ಲಿ ಇಂಟರ್ನಲ್ ಸಪೋರ್ಟ್ ಹೇಗಿತ್ತು? ಅಂದರೆ ಸ್ಟೂಡೆಂಟ್ ಸ್ಟೂಡೆಂಟ್ಗಳಲ್ಲಿ
ತುಂಬ ಸಪೋರ್ಟ್ ಕೊಡ್ತಾ ಇದ್ರು. ಅಂದರೆ ಟಾಪರ್ಸ್ ಎಲ್ಲ ವೀಕ್ ಸ್ಟೂಡೆಂಟ್ಸ್ಗೂ ಹೆಲ್ಪ್ ಮಾಡ್ತಾ ಇದ್ರು. ಅವ್ರು ಬರೀ ಅವ್ರು ಓದೋ ಇದ್ರಲ್ಲೇ ಇದು ಮಾಡ್ತಾ ಇದ್ದಿಲ್ಲ, ಎಲ್ಲರಿಗೂ ಸಪೋರ್ಟ್ ಮಾಡ್ತಾ ಇದ್ರು, ಎಲ್ಲರಿಗೂ ಓದಿಸ್ತಾ ಇದ್ರು. ಅವರಿಂದನೂ ನಾವು ಮಾರ್ಕ್ಸ್ ತೆಗ್ದಿದ್ದೀವಿ. ಹಂಗೆ ಟೀಚರ್ಸು ತುಂಬ ಇಂಪಾರ್ಟೆನ್ಸ್ ಕೊಡ್ತಾ ಇದ್ರು. ಎಲ್ಲ ಹೇಳ್ತಾರೆ ಫ್ರೆಂಡ್ಸ್ ಜೊತೆ ಸೇರಿದ್ರೆ ಹಾಳಾಗ್ತಾರಂತೆ, ಹಾಗೇನಿರಲ್ಲ. ಅದು ನಾವು ಓದೋ ಮೇಲೆ
ಹಿಂಗೆ ಹೇಳಲ್ಲ, ಅದನ್ನ ಕೆಟ್ಟ ಫ್ರೆಂಡ್ಸ್ ಜೊತೆ ಸೇರೋದು ಹಾಳಾಗೋದು, ಕೆಟ್ಟ ಸವಾಸಿನ ಸನ್ಯಾಸಿ ಕೆಟ್ಟ ಅಂತ.
ಹಾಂ ಹಾಂ ಬಟ್ ಹಂಗೇನಿಲ್ಲ ಇದ್ದಿರಲಿಲ್ಲ. ಎಲ್ಲರೂ ಚೆನ್ನಾಗೇ ಇದ್ವಿ ನಮ್ಮ ಕ್ಲಾಸಲ್ಲಿ, ಎಲ್ಲರೂ ಒಳ್ಳೆ ಮಾರ್ಕ್ಸ್ ತೆಗ್ದಿದ್ದೀವಿ.
ಡನ್.
ನನ್ನ ಹೆಸರು ಇಂಚರ. ನಾವು ನಾವೆಲ್ಲರೂ ಸೆಕ್ರೆ ಸೇಕ್ರೆಡ್ ಹಾರ್ಟ್ ಗರ್ಲ್ಸ್ ಹೈಸ್ಕೂಲಿಂದ ಬಂದಿದ್ದೀವಿ. ನಮ್ಮ ಟೀಚರ್ ಸಪೋರ್ಟ್ ಮತ್ತು ನಮ್ಮ ಪ್ರಿನ್ಸಿಪಲ್ ಸಪೋರ್ಟ್ ಜಾಸ್ತಿ ಇತ್ತು. ಅವರಿಂದನೇ ಹೇಳ್ಬೇಕಂದ್ರೆ ನಾವು ಎಷ್ಟು ಚೆನ್ನಾಗಿ ಮಾರ್ಕ್ಸ್ ತೆಗ್ದಿರೋದು. ಅವರು ಅಷ್ಟು ಸ್ಟ್ರಿಕ್ಟಾಗಿ, ಫ್ರೆಂಡ್ಲಿ ಆಗಿದ್ದರು, ಸ್ಟ್ರಿಕ್ಟ್ ಆಗಿದ್ದರು, ಎರಡೂ ಇದ್ದರು. ಸೊ ಅವರಿಂದ ಹೇಳ್ಬೇಕಂದ್ರೆ ನಾವು ಚೆನ್ನಾಗಿ ಮಾರ್ಕ್ಸ್ ತೆಗ್ದಿದ್ದೀವಿ.
ನಿಮ್ಮ ಆಂಬಿಷನ್ ಏನು?
ನಾವು ಸಾಫ್ಟ್ವೇರ್ ಇಂಜಿನಿಯರ್ ಆಗಬೇಕು ಅಂತ. ನಾನು
ಸಾಫ್ಟ್ವೇರ್ ಇಂಜಿನಿಯರ್. ಈಗ ಎಷ್ಟು ಪರ್ಸೆಂಟ್ ಬಂದಿದೆ ನಿಮಗೆ?
Eighty seven.
So ಇವಾಗ ನೆಕ್ಸ್ಟು ಪಿ ಯು ಸಿಲಿ ಯಾವ ಒಂದು ಕಾಂಬಿನೇಷನ್ ತೊಗೊಬೇಕು ಅಂತಿದ್ದೀರಾ?
P C M C plus K set ತೊಗೊಂಡಿದ್ದೀನಿ ನಾನು.
So I'm ನನ್ನ ಹೆಸರು ಶ್ರೇಯಾ. Same, we are from same school, Sacred Heart Girls High School. School ಬಗ್ಗೆ ಹೇಳಬೇಕು ಅಂದರೆ there's no words to tell. Support ಇದ್ದಾಗ, when there is someone to support you, you can achieve this much. So they were standing as backbone ನಮಗೆ. ಎಲ್ಲ ಟೀಚರ್ಸ್ ಇರ್ಬೋದು, ಸಿಸ್ಟರ್ ಇರ್ಬೋದು, for everything they would just push us. ಎಲ್ಲ ಸಪೋರ್ಟಿಂದ we we have come here and receiving something. We are very grateful and honour. Yeah, on behalf of us, like all the students, we would literally thank all the teachers and uh, the headmistress of our school and also uh, the ones who are doing all these and honoring us. Uh, ಈ ಥರ ಪ್ಲ್ಯಾಟ್ಫಾರ್ಮ್ ಸಿಗ್ತಿದ್ರೆ we'll start growing too much and ಇನ್ನೂ ಅಚೀವ್ ಮಾಡೋಕ್ಕೆ it's something very nice and we get motivated. So ಇದೇ ಥರ ನಮ್ಗೆ ಚಾನ್ಸ್ ಸಿಗ್ತಿರಲಿ ಅಂತ ಹೇಳ್ತಾ I just hand up.
ಇಷ್ಟು ಜನ ಒಳ್ಳೆ ಮಾರ್ಕ್ಸ್ ತೆಗೆದಿದ್ರೆ ಸ್ಕೂಲ್ ಅಂತೂ ಸಪೋರ್ಟ್ ಮಾಡೇ ಇರುತ್ತೆ. ಅದೇ ರೀತಿ ಪೇರೆಂಟ್ಸ್ ಸಪೋರ್ಟ್ ಹೇಗಿತ್ತು?
Parent support, uh, they were like motivating us uh, too much. Uh, they were like behind us only, which was uh, like one backbone for us. I would like to say them thank you. So uh, they gave me a good in- education. Because of them only I'm standing here. So I'm like, thank you, my father and mother.
ಆ, ನಿಮ್ಮ ಸರೌಂಡಿಂಗ್ ಹೇಗಿತ್ತು ಅಂದರೆ, ನಿಮ್ಮ ಸಹವಾಸ ಅಂದರೆ ಫ್ರೆಂಡ್ಸ್ ಸರ್ಕಲ್, ಇಷ್ಟು ಎಲ್ಲ ಒಳ್ಳೆ ಮಾರ್ಕ್ಸ್ ತೆಗಿಬೇಕಾದ್ರೆ ಒಂದು ಒಳ್ಳೆ ಸಹವಾಸ ಇರಬೇಕಂತ ಹೇಳ್ತಾರೆ.
ಫ್ರೆಂಡ್ಸ್ ಎಲ್ಲ ಚೆನ್ನಾಗೇ ಇದ್ರು. ಅವ್ರು ನಮಗೆ ಹೆಲ್ಪ್ ಕೂಡ ಮಾಡ್ತಿದ್ರು.
ಎಜುಕೇಷನ್ ಪ್ರಕಾರ.
ಅದೇ ಅದೇ ಅವ್ರು ನಮ್ಗೆ ಹೆಲ್ಪ್ ಮಾಡ್ತಿದ್ರು, ನಾವು ಅವ್ರಿಗೆ ಹೆಲ್ಪ್ ಮಾಡ್ತಿದ್ವಿ.
ಹಾಂ,
ಅವ್ರಿಗೆ ಏನಾದ್ರು ಡೌಟ್ಸ್ ಇದ್ದರೆ ನಾನು ಹೇಳ್ತಿದ್ದೆ, ನನಗೇನಾದ್ರು ಡೌಟ್ಸ್ ಇದ್ದರೆ ಅವ್ರು ನಂಗೆ ಎಕ್ಸ್ಪ್ಲೇನ್ ಮಾಡ್ತಿದ್ರು. ಸೊ ಅವರು ಕೂಡ ತುಂಬ ಸಪೋರ್ಟ್ ಆಗಿದ್ರು ನಮಗೆ.
ಸೊ ಈ ಥರ ಕಾರ್ಯಕ್ರಮಗಳು ಆದಷ್ಟು ಎಷ್ಟು ಸ್ಟೂಡೆಂಟ್ಗಳಿಗೆ ಮೋಟಿವೇಟ್ ಮಾಡ್ತಾ ಹೋಗುತ್ತೆ?
It was like motivating all of us. We had many, uh, like, we used to conduct many programs as our principal used to conduct. So we used to like be motivated because of that.
No, this now today is happening this program, right? Uh, what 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 you want to tell about that?
About that, by giving something new, like what we what we have done, uh, like for that we deserve something.
Recognizing.
Yeah, we get a recognition in this place. So actually it will motivate some others who are not able to come forward. Even it will motivate them also to score better next year.
ನೀವು ಇವಾಗ ಪಿ ಯು ಸಿ ಓದ್ ಎಸ್ ಎಸ್ ಎಲ್ ಸಿ ಅಥವಾ ಪಿ ಯು ಸಿ ಮಾಡುವಂಥ ಸ್ಟೂಡೆಂಟ್ಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ, ಯಾವ ಥರ ಓದಬೇಕು ಅಂತ?
ಹಾಂ, ನಾನು ಮೊದಲನೇದಾಗಿ ನನ್ನ ಸ್ಕೂಲ್ ಟೀಚರ್ಸ್ ಆಗಲಿ, ನಮ್ಮ ಪ್ರಿನ್ಸಿಪಲ್ ಆಗಲಿ, ಎಲ್ಲರಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮದು ಸೇಕ್ರೆಡ್ ಹಾರ್ಟ್ ಬಾಲಕಿಯರ ಪ್ರೌಢಶಾಲೆ. ಈಗ ಪಿ ಯು ಸಿ ಆಗಲಿ, ಎಸ್ ಎಸ್ ಎಲ್ ಸಿ ಮಕ್ಳಿಗಾಗಲಿ ಹೇಗೆ ಓದಬೇಕು ಅಂದರೆ ಎಲ್ಲ ಇಂಪಾರ್ಟೆಂಟ್ ಪಾಯಿಂಟ್ಸ್ನ ಚೆನ್ನಾಗಿ ಓದಬೇಕು. ಮುಖ್ಯವಾಗಿ ನಮ್ಮೆಲ್ಲ ಟೀಚರ್ಸು ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ, ತುಂಬ ಸಪೋರ್ಟಿವ್. ಅವ್ರು ಹೇಳೋ ಪ್ರತಿಯೊಂದು ಕ್ವೆಶನ್ ಆನ್ಸರ್ಸ್ ಇರಲಿ, ಪ್ರತಿಯೊಂದು ಪಾಯಿಂಟ್ನು ನೋಟ್ ಮಾಡ್ಕೊಂಡು ಅದ್ರ ಮೇಲೆ ಹೆಚ್ಚು ಗಮನ ಕೊಡಬೇಕು. ಹಂಗೆ ಅಂದ ಮಾತ್ರಕ್ಕೆ ಬೇರೆದೆಲ್ಲ ಬಿಡಬೇಕು ಅಂತಲ್ಲ, ಬೇರೆದನ್ನು ಓದಬೇಕು. ಜೊತೆಗೆ ಅವರೇ ಇಂಪಾರ್ಟೆನ್ಸ್ನ ಸ್ವಲ್ಪ ಅವ್ರು ಇಂಪಾರ್ಟೆಂಟ್ ಕೊಟ್ಟಿರ್ತಾರಲ್ಲ, ಅದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಗಮನಿಸ್ಕೋಬೇಕಾಗತ್ತೆ.
ಯಾವಾಗಲೂ ಓದ್ತಾನೆ ಇರಬೇಕು ಅಂತ ಹೇಳೋದಿಲ್ಲ. ಯಾವಾಗ ಹೋಗಿ ಓದಬೇಕು, ಹೇಗೆ ಓದಬೇಕು ಅಂತ ಮಕ್ಳಿಗೆ ಗೊತ್ತಿರುತ್ತೆ. ಸೊ ಚೆನ್ನಾಗಿ ಓದ್ಕೊ ಓದ್ಕೊಳ್ಳಿ, ಚೆನ್ನಾಗಿ ಎಲ್ಲ ರಿವೈಸ್ ಮಾಡ್ಕೊಳ್ಳಿ. ಜಾಸ್ತಿ ಬೈ ಹಾರ್ಟ್ ಮಾಡೋಕೆ ಹೋಗಬೇಡಿ, ಅರ್ಥ ಮಾಡಿಕೊಂಡು ಓದಿದ್ರೆ ಸುಲಭ ಆಗುತ್ತೆ ಅಂತ ಹೇಳಿ.
ಟೀಚರ್ಸ್ಗಳು ಪಾಠ ಮಾಡೋದು ಎಲ್ಲರಿಗೂ ಒಂದೇ ಥರ ಇರುತ್ತೆ. ಕೆಲವೊಬ್ರು ಮಾತ್ರ ಹೆಚ್ಚು ಮಾರ್ಕ್ಸ್ ತೊಗೊತಾರೆ, ಕೆಲವೊಬ್ರು ಕಮ್ಮಿ ಮಾರ್ಕ್ಸ್ ತೊಗೊತಾರೆ, ಕೆಲವೊಬ್ರು ಫೇಲ್ ಆಗ್ಬಿಡ್ತಾರೆ. ಕಾರಣ ಏನು?
ಅದು ನಾವು ಕಾನ್ಸಂಟ್ರೇಷನ್ ಮೇಲೆ ಇದಾಗುತ್ತೆ. ನಮ್ಮ ಕಾನ್ಸಂಟ್ರೇಷನ್ ಲೆವೆಲ್ ಪ್ರಕಾರ ಹೋಗುತ್ತೆ. ಇವಾಗ ಟೀಚರ್ಸ್ ಈವನ್ they ಅವರು ಬೋರಿಂಗ್ ಆಗೆಲ್ಲ ಕ್ಲಾಸ್ ತೆಗೆಲ್ಲ, ಫನ್ನಿ ಫನ್ನಿಯಾಗೂ ಮಾಡ್ತಾರೆ. ನಮ್ಗೆ ಇಂಟ್ರೆಸ್ಟಿಂಗ್ ಮಾಡೋ ಥರ ಅವ್ರು ಏನೇನೋ ಬೇರೆ ಕತೆ ಎಲ್ಲ ಇನ್ಕ್ಲೂಡ್ ಮಾಡಿ ಇಂಟ್ರೆಸ್ಟಿಂಗ್ ಮಾಡ್ತಾರೆ. ಬಟ್ ಅದು ನಾವು ಸ್ವೀಕರಿಸೋ ಪ್ರಕಾರ ನಮ್ಮ ಇದರಲ್ಲಿ ಇರುತ್ತೆ. ನಾವು ಹೆಂಗ್
ನಿಮ್ಮ ಕಾನ್ಸಂಟ್ರೇಷನ್ ಕೆಪಾಸಿಟಿನ ಜಾಸ್ತಿ ಮಾಡ್ಕೊಳಕ್ಕೆ ನೀವೇನು ಮಾಡ್ತೀರಿ? ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ನಿಮ್ದು ಜಾಸ್ತಿ ಇದೆ ಅಂತ ಇದೆ ಅಂತ ಸ್ಕೋರ್ ಜಾಸ್ತಿ ಬಂದಾಗ ಜಾಸ್ತಿ ಇದೆ ಅಂತ ಏನು ಮಾಡ್ತಿದ್ರಿ?
ನಾವು ಫೈನ್. ಹಾಂ,
ಅದು ಕಾನ್ಸಂಟ್ರೇಷನ್ ಹೇಗೆ ಬರ್ತಿತ್ತು ನೀವು?
ನಮಗೆ ಕಾನ್ಸಂಟ್ರೇಷನ್ ಹೇಗೆ ಬರ್ತಿದೆ ಅಂದರೆ ಟಿ ಅಂದರೆ ಆ ಸಬ್ಜೆಕ್ಟ್ನ ನಾವು ಫಸ್ಟ್ ಅನ್ಕೊಂಬಾರ್ದು. ಓ ಮ್ಯಾಥ್ಸ್ ಅಂದರೆ ಓಕೆ ನನ್ಗೆ ಇಷ್ಟ ಇಲ್ಲ ಸಬ್ಜೆಕ್ಟ್ ಅಂತ ಅನ್ಕೊಂಬಿಟ್ರೆ ಆ ಪೀರಿಯಡ್ ಎಲ್ಲ okay tough tough okay tough ಅಂತ ಅನ್ಕೊಂಬಿಟ್ರೆ ಅವಾಗೆಲ್ಲ ಆ ಪೀರಿಯಡ್ ಎಲ್ಲ ನಾವು like will be like okay tough teacher ಬಂದರು ಇದು ಹೋದ್ರೆ ನಾವು ಸುಮ್ಮನೆ ಇದಾಗ್ತೀವಿ ಅಂತ ಆ ಥರ ಅನ್ಕೊಂಬಾರ್ದು.
ಇಷ್ಟ ಅಲ್ಲ, tough
We should be like okay ಮಾಡ್ತೀನಿ ಮಾಡ್ತೀನಿ ಅಂದ್ಬಿಟ್ಟು ಕಾನ್ಸಂಟ್ರೇಷನ್ ಲೆವೆಲ್ ಟೀಚರ್ ಫೋಕಸ್ ಮಾಡ್ಬೇಕು. ಅಂದರೆ ಯಾವಾಗಲೂ ಫೋಕಸ್ ಮಾಡೋದಲ್ಲ, focus.
ಅಂದರೆ positive thinking will increase the concentration level.
Yeah yeah
Okay, thank you, all the best.
thank you.
My name is Ayman. Uh, I studied in Silicon City Public School. I'm feeling very proud uh, that I've uh, achieved this medal. So thank
And how you feeling? That means uh, proud, how it will boost you in the next education field.
you. Like uh, it's very uh, interesting and it's uh, very co- cope up. Uh, it's very nice to feel it.
And uh, your dad is with you. Uh, how they supported you in the studies? In the,
Yeah, really, they supported me a lot. So I'm thanking them.
uh, how they support? How, how is your daily routine in the studies time?
Yeah, I used to study uh, like uh, five to six hours. So uh, morning and evening.
In the morning or evening? Morning.
Yeah.
Okay, what are you going to decide uh, in the future? What in P U C, what are you going to take?
Yeah, I want to become a doctor. That's my ambition and that's my goal.
My name is Ligita and I'm from uh, Sacred Heart Girls High School. I secured eighty-eight percentage in my tenth uh, board exams.
Uh, these kind of programs is happening. So uh, how it will boost you? How it will boost you in future field?
Yeah, it gives, um, no, it makes people, uh, students encouraged to study more.
So after two years, once more, you are, you will be in the same stage.
Yeah, I may come here again after second P U.
Uh, how much support you got from the school and your from, from your parents?
I got many support and they encouraged me to study more. That is why I secured distinction.
So what is your daily routine in the S S L C? What is your daily routines in the S S L C about the studies?
Nothing much. You just pay attention in, uh, school. That's it. In classes.
How, how your parents will supported you?
My parents supported me very much.
How? In studies or giving pocket money?
<laughs> They just supported me. They'll not force me into anything.
ನಮಸ್ಕಾರ, ನನ್ನ ಹೆಸರು ಅನುಶ್ರೀ ಅಂತ. ನಾನು ಎಸ್ ಎಸ್ ಎಲ್ ಸಿಯಲ್ಲಿ ನೈಂಟಿ ಸೆವೆನ್ ಪರ್ಸೆಂಟ್ ತೆಗೆದಿದ್ದೀನಿ. ಸೇಕ್ರೆಡ್ ಹಾರ್ಟ್ ಸ್ಕೂಲಲ್ಲಿ ಓದಿದ್ದೀನಿ, ಜೀವನ್ ಭೀಮಾ ನಗರದ ಸೇಕ್ರೆಡ್ ಹಾರ್ಟ್.
ಈ ಥರ ಕಾರ್ಯಕ್ರಮಗಳು ನಿಮಗೆ ಎಷ್ಟು ಒಂದು ಪ್ರೋತ್ಸಾಹ ಕೊಡುತ್ತೆ?
ಮೋಟಿವೇಶನ್ ಕೊಡುತ್ತೆ. ಈ ಪ್ರೈಸ್ ಕೊಡ್ತಾರಲ್ಲ, ಅದು ನಮಗೆ ಇನ್ನಷ್ಟು ಓದಬೇಕು ಅನ್ಸುತ್ತೆ. ನೆಕ್ಸ್ಟ್ ಪಿ ಯು ಸಿಲೂ ನಮಗೆ ಪ್ರೈಸ್ ಬರುತ್ತೆ ಅಂತ ಇನ್ನಷ್ಟು ಓದಬೇಕಂತ ಮೋಟಿವೇಶನ್ ಸಿಗುತ್ತೆ.
ಈ ಥರ ಕಾರ್ಯಕ್ರಮಗಳು ವರ್ಷಕ್ಕೊಂದ್ಸತಿ ಆಗದೆ, ಎರಡು ವರ್ಷಕ್ಕೊಂದ್ಸತಿ ಆಗದೆ, ಯಾವಾಗಲೂ ಆಗ್ತಾ ಇದ್ದಷ್ಟು ಜನ ಹುಡುಗರು ಓದಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹೌದು, ಓದೋಕೆ ಸ್ಟಾರ್ಟ್.
ನಿಮಗೆ ಸ್ಕೂಲಲ್ಲಿ ಸಪೋರ್ಟ್ ಹೇಗಿತ್ತು? ನೈಂಟಿ ಸೆವೆನ್ ಈಸಿ ಕೆಲಸ ಅಲ್ಲ.
ಚೆನ್ನಾಗಿದೆ, ತುಂಬ ಚೆನ್ನಾಗಿ. ಹೌದು.
ಸೊ ಹೇಗಿತ್ತು ಸಪೋರ್ಟ್ ಟೀಚರ್ಸ್?
ಚೆನ್ನಾಗಿ ಹೇಳ್ಕೊಡ್ತಾರೆ, ಎಲ್ಲ ಚೆನ್ನಾಗಿ, ತುಂಬ ಚೆನ್ನಾಗಿ.
ಯಾವ ಥರ ಅಂತ?
ಅಂದರೆ ಫಸ್ಟು ಬೋರ್ಡ್ ಸಿಲೆಬಸ್ನ ಕಂಪ್ಲೀಟ್ ಮಾಡ್ತಾರೆ, ಅದಾದಮೇಲೆ ಎಕ್ಸ್ಟ್ರಾ ಕ್ವಶನ್ಸು, ರಿಪೀಟೆಡ್ ಕ್ವಶನ್ಸ್ನೆಲ್ಲ ರಿವಿಷನ್ ಬುಕ್ಕಲ್ಲಿ ರಿವಿಷನ್ಸ್ ಕೊಡ್ತಾರೆ.
ಟ್ಯೂಷನ್ಗೆ ಏನಾದ್ರು?
ಇಲ್ಲ ಇಲ್ಲ, ಟ್ಯೂಷನ್.
ಮನೆಯಲ್ಲಿ ಸಪೋರ್ಟ್ ಹೇಗಿತ್ತು?
ಮನೇಲಿ ತುಂಬ ಚೆನ್ನಾಗಿ ನಮ್ಮ ಅಪ್ಪ ಅಮ್ಮ ನನಗೆ ಸಪೋರ್ಟ್ ಮಾಡ್ತಾರೆ. ನನಗೇನು ಅಷ್ಟಾಗಿ ಕೆಲಸಗಳು ಹೇಳಲ್ಲ. ನಾನು ಓದ್ತಿದ್ದೀನಿ ಅಂದರೆ ಸುಮ್ಮನೆ ಇರ್ತಾರೆ, ಹಾಗೆ ಸಪೋರ್ಟ್ ಮಾಡ್ತಾರೆ ನನಗೆ. ಕಡಿಮೆ ಒಂದೊಂದ್ಸರಿ ಕಡಿಮೆ. ಹಾಂ, ಎಜುಕೇಟೆಡ್.
ನನ್ನ ಹೆಸರು ಹರ್ಷಿತಾ. ನಾನು ಮೊದಲು ಓದಿದ್ದು Karnataka ಪಬ್ಲಿಕ್ ಸ್ಕೂಲ್ ಜೀವನ್ ಭೀಮಾನಗರದಲ್ಲಿ. ಅಲ್ಲೆಲ್ಲ ನಮಗೆ ತುಂಬ ಪ್ರೋತ್ಸಾಹ ಕೊಡ್ತಾಯಿದ್ರು. ಟೀಚರ್ಸ್ ಎಲ್ಲ ತುಂಬ ಕ್ಲೋಸ್ ಆಗಿರ್ತಾಯಿದ್ರು. ನಮಗೆ ಒಂಥರ ನಂಬಿಕೆನ ತುಂಬಿದ್ರು, ನೀವು ಪಕ್ಕ ನೈಂಟಿ ಮೇಲೆ ತೆಗಿತೀರಾ ಅಂತ. ಆದರೆ ಅದು ಅಷ್ಟೊಂದು ಸಾಧ್ಯ ಆಗಿಲ್ಲ. ನನ್ನ ಕೈಲಿ ತೆಗಿಯೋಕ್ಕಾಗಿದ್ದು ಏಯ್ಟಿ ಫೋರ್ ಪರ್ಸ್ ಪರ್ಸೆಂಟೇಜ್ ಅಷ್ಟೇ. ಆದರೂ ಖುಷಿ ಆಗ್ತಾಯಿದೆ, ಈ ಥರ ಪ್ರೋತ್ಸಾಹ ನೀವು ನೀಡ್ತಾ ಇದ್ದೀರಾ. ಇನ್ನು ಇದೇ ಥರ ಪ್ರೋತ್ಸಾಹನ ನೀಡಿದ್ರೆ ನಾವು ಇನ್ನೂ ಓದಬೇಕು ಅಂತ ನಮಗಿನ್ನೂ ಅನ್ನಿಸ್ತಾ ಇರುತ್ತೆ. ಇದೇ ಥರ ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊಳ್ತೀನಿ. Thank you.
ಅಲ್ಲ, ಈ ಥರ ಕಾರ್ಯಕ್ರಮಗಳಾದಾಗ ವಿದ್ಯಾರ್ಥಿಗಳಿಗೆ ಇನ್ನೂ ಹೆಚ್ಚು ಓದಬೇಕು ಅಂತ ಆಸಕ್ತಿ ಬರುತ್ತೆ ಒಂದು. ಆಮೇಲೆ ಬಡ ಮಕ್ಕಳಿಗೆ ಒಂದು ಹೆಲ್ಪ್ ಆಗುತ್ತೆ. ಯಾಕಂದರೆ ಅವ್ರು ಕೊಟ್ಟಿದ್ದು ಸ್ವಪ್ನ ಬುಕ್ ಸ್ಟಾಲ್ದು ಫೈವ್ ಹಂಡ್ರೆಡ್ ರುಪೀಸ್ ಗಿಫ್ಟು ಅಲ್ವಾ, ಅದು ಕೂಡ ತಗೊಂಡು ಓದುವಂಥದ್ದೇ. ಸೊ ಈ ಥರ ಕಾರ್ಯಗಳು ಎಷ್ಟು ಆಗಬೇಕು ಅನ್ಸುತ್ತೆ?
ಈ ಥರ ತುಂಬ ಆಗ್ತಾ ಇದ್ರೆ ವಿದ್ಯಾರ್ಥಿಗಳಿಗೆ ಇನ್ನೂ ಯೂಸ್ ಆಗುತ್ತೆ, ಅವ್ರಿಗೆ ಇನ್ನೂ ಓದಬೇಕು ಅನ್ನೋ ಪ್ರೋತ್ಸಾಹ ಹೆಚ್ಚಾಗುತ್ತೆ ಸರ್.
ನನಗೆ ಹೆಮ್ಮೆ ಆಗ್ತಾ ಇದೆ, ಕಾಂಗ್ರೆಸ್ ಅವರು ಇಷ್ಟೊಂದು ಹೆಲ್ಪ್ ಮಾಡ್ತಾ ಇದ್ದಾರೆ ಬಡವ್ರಿಗೆ ಮತ್ತು ವಿದ್ಯಾರ್ಥಿಗಳಿಗೆ. ಎಲ್ಲರಿಗೂ ಪ್ರೋತ್ಸಾಹ ಇದು. ನನಗೊಬ್ಳಿಗೆ ಮಾತ್ರ ಅಲ್ಲ, ಇಡೀ ಜಗತ್ತಲ್ಲಿರೋ ಎಲ್ಲ ಸ್ಟೂಡೆಂಟ್ಸ್ಗೆ ಇದು ಪ್ರೋತ್ಸಾಹ ನೀಡುವಂಥ ವಿಷಯ. ಸ್ಫೂರ್ತಿ ಸಿಗುತ್ತೆ ಇದರಿಂದ. ಇನ್ನೂ ನಾವು ಬೆಳಿಬೇಕು ಅನ್ನೋ ಇದು ಇರುತ್ತೆ, ನಮಗೆ ಹೆಮ್ಮೆ ಇರುತ್ತೆ.
ಅಲ್ಲ, ಈ ಥರ ಪುರಸ್ಕಾರಗಳಾದಾಗ ಒಂದು ವಿದ್ಯಾರ್ಥಿಗೆ ಎಷ್ಟು ಒಂದು ಬೂಸ್ಟ್ ಕೊಡುತ್ತೆ, ಅಂದರೆ ಎಷ್ಟು ಎನರ್ಜಿ ಕೊಡುತ್ತೆ ನಿಮಗೆ?
ನಮಗೆ ಇನ್ನೂ ಈ ಥರ ಮುಂದುವರಿಬೇಕು ಮತ್ತು ಈ ಥರ ಬೆಳೆದ್ರೆ ನಮಗೆ ಈ ಥರ ಪ್ರೋತ್ಸಾಹ ನೀಡೋರು ಜಾಸ್ತಿ ಇರ್ತಾರೆ ಅಂತ ನಮಗೆ ಖುಷಿ ಆಗುತ್ತೆ.
ನಿಮ್ಮ ಹೆಸರು?
ಕೀರ್ತಿ ಅಂತ.
ಈಗ ನಿಮ್ಮನ್ನ ರೆಕಗ್ನೈಸ್ ಮಾಡಿದ್ದು ಯಾವುದಕ್ಕೆ?
ಟೆಂತ್ ಎಸ್ ಎಸ್ ಎಲ್ ಸಿಯಲ್ಲಿ ಏಯ್ಟಿ ಸೆವೆನ್ ಪರ್ಸೆಂಟೇಜ್ ಬಂದಿದೆ ಅದಕ್ಕೆ.
ಇದೇ ಸಂದರ್ಭದಲ್ಲಿ ಆಕಾಶ್ ಆಸ್ಪತ್ರೆ ದೇವನಹಳ್ಳಿ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಆಯೋಜಿಸಲಾಯಿತು.
ನಾವು ಆಕಾಶ ಹಾಸ್ಪಿಟ್ಲಿಂದ ಬಂದಿರೋದು. ಇಲ್ಲಿ ನಮಗೆ ಪ್ರತಿಭಾ ಪುರಸ್ಕಾರ ಅವ್ರ ಕಡೆಯಿಂದ ಕರೆದಿದ್ರು. ಸೊ ನಮಗಿಲ್ಲಿ ಮೆಡಿಕಲ್ ಕ್ಯಾಂಪ್ ಮಾಡೋದಕ್ಕೆ ಹೇಳಿದರು. ನಾವಿಲ್ಲಿ general medicine, general surgery, orthopaedic, paediatric, gynaecology, E N T ಎಲ್ಲ ಡಿಪಾರ್ಟ್ಮೆಂಟ್ಸನ್ನು ನಾವು ಕರ್ಕೊಂಡ್ಬಂದಿದ್ದೀರಿ. ಈವನ್ ಬ್ಲಡ್ ಡೊನೇಷನ್ ಕ್ಯಾಂಪು ನಡೀತಾ ಇದೆ. ಎಲ್ಲ ಥರದಿಂದ ಪೇಷಂಟ್ಗಳು ಬರ್ತಾ ಇದ್ದಾರೆ. ಎಲ್ಲ ಚೆನ್ನಾಗಿ ಮಾಡಿ ಎಲ್ಲ ಕಳಿಸ್ತಾ ಇದ್ದೀರಿ. ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು ಕಳಿಸ್ತಾ ಇದ್ದೀರಿ ನಾವು. ಸರ್, ನಮ್ಮ ಹಾಸ್ಪಿಟ್ಲಲ್ಲಿ ಏನಂತಂದರೆ ಕ್ಯಾಂಪಿಂದ ಬಂದ ಬರೋ ಪೇಷಂಟ್ಗಳಿಗೆ ಅಲ್ಲಿ ಸರ್ಜರಿಗಳೆಲ್ಲ ಫ್ರೀ ಮಾಡ್ತೀರಿ. ಬೆಡ್ ಚಾರ್ಜು, ಡಾಕ್ಟರ್ ಚಾರ್ಜು, ಊಟದ್ದು ಎಲ್ಲ ಫ್ರೀ ಇರ್ತದೆ. ಏನು ಅವ್ರಿಗೆ ರೇಷನ್ ಕಾರ್ಡು ಮತ್ತು ಆಯುಷ್ಮಾನ್ ಭಾರತ್ ಕಾರ್ಡು, ಯಶಸ್ವಿನಿ ಕಾರ್ಡು ಅವೆಲ್ಲ ಇದ್ರೂ ನಾವೆಲ್ಲ ಫ್ರೀ ಮಾಡ್ತೀರಿ. ಎಲ್ಲ ಏನು ಎಲ್ಲ ಏನೇ ಸರ್ಜರಿ ಆದ್ರೂ ಎಲ್ಲ ಫ್ರೀ ಮಾಡ್ತೀರಿ ಸರ್.
ಎಲ್ಲಿ ಬರುತ್ತೆ ನಿಮ್ಮ ಹಾಸ್ಪಿಟಲ್?
ದೇವನಹಳ್ಳಿ ದೇವನಹಳ್ಳಿನಲ್ಲಿ ಬರುತ್ತೆ ಸರ್, ಆಕಾಶ್ ಮೆಡಿಕಲ್ ಕಾಲೇಜ್ ಅಂತ, ಆಕಾಶ್ ಹಾಸ್ಪಿಟಲ್.
ಆಕಾಶ್ ಹಾಸ್ಪಿಟಲ್.
ಹೌದು ಹೌದು.
ಎಕ್ಸಾಕ್ಟ್ ಅಡ್ರೆಸ್ ಹೇಳ್ಬೋದು ಅಂದರೆ ಯಾವುದೋ ಒಂದು ಲ್ಯಾಂಡ್ ಮಾರ್ಕ್ ಏನಾದ್ರು ಇದೆಯಾ?
ಲ್ಯಾಂಡ್ ಮಾರ್ಕ್ ಅಂದರೆ ದೇವನಹಳ್ಳಿ ಯಾವುದು ಸರ್? ಹಾಂ, ಪ್ರಸನ್ನಹಳ್ಳಿ, ದೇವನಹಳ್ಳಿ ಪ್ರಸನ್ನಹಳ್ಳಿ ಅಂತಲ್ಲ ಸರ್, ಅಲ್ಲೇ ಬರುತ್ತೆ.
ನಂತರ ಮಾತನಾಡಿದ ನಂದೀಶ್ ರೇವಣ್ಣ ಈ ಕಾರ್ಯಕ್ರಮದ ಬಗ್ಗೆ ಮಾಹಿತಿಯನ್ನ ನೀಡಿದರು.
ಸರ್, ನಾವು ಪ್ರತಿಯೊಬ್ಬರು ಯೂತ್ ಕಾಂಗ್ರೆಸ್ಸಲ್ಲಿ ಯಾರ್ಯಾರು ಇದ್ದೀವೋ ಎಲ್ಲ ಈ ಭಾಗದ ಶ್ರೀರಾಮ ಕ್ಷೇತ್ರದಲ್ಲೇ ಈ ಸ್ಕೂಲಲ್ಲೇ ಓದಿರೋರು. ನಾವು ನಮ್ಮ ಸ್ಕೂಲ್ಗೆ ನಮ್ಮ ಟೀಚರ್ಸ್ಗೆ ಏನಾದರೂ ಮಾಡಬೇಕು ಅಂತ ಒಂದು ಪ್ರೋಗ್ರಾಮ್ ಇತ್ತು. ಅದಕ್ಕೆ ನಮಗೆ ಒಂದು ಜಾಗ ಸಿಕ್ಕಿದ್ದು ಯೂತ್ ಕಾಂಗ್ರೆಸ್ಸಿಂದ. ನಾವು ನಾವು ಓದಿರೋ ಸ್ಕೂಲ್ಗಳಿಗೆ ನಾವೆಲ್ಲ ಕಡೆ ಅಪ್ಲಿಕೇಶನ್ ಕೊಟ್ಟು ಅಲ್ಲಿ ನಮ್ಮ ಮಕ್ಳುಗಳು ಏಯ್ಟಿ ಫೈವ್ ಪರ್ಸೆಂಟ್ ಅಬೋವ್ ತೊಗೊಂಡಿರೋರು ಗೌರ್ಮೆಂಟ್ ಸ್ಕೂಲಲ್ಲಿ ಫಸ್ಟ್ ಕ್ಲಾಸಿಂದನೇ ನಾವು ಕನ್ಸಿಡರ್ ಮಾಡಿದ್ದೀವಿ. ಅದು ಐಡೆಂಟಿಫೈ ಮಾಡಿ ನಮ್ಮ ಟೀಚರ್ಸ್ನ ಐಡೆಂಟಿಫೈ ಮಾಡಿ ವರ್ಷಕ್ಕೆ ಒಂದು ಸತಿ ಸೇರೋ ಪ್ರೋಗ್ರಾಮ್ ನಾವು ಅವ್ರನ್ನ ಭೇಟಿ ಮಾಡೋ ಥರ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಇಲ್ಲ, ಸಾಮಾನ್ಯವಾಗಿ ರಾಜಕೀಯ ವ್ಯಕ್ತಿಗಳು ಮಾಡುವಂಥ ಕಾರ್ಯಕ್ರಮಗಳು ಧಾರ್ಮಿಕ ಕಾರ್ಯಕ್ರಮಗಳಾಗಿರ್ತವೆ, ಇಲ್ಲ ಜಾತಿ ಪರವಾದ ಇರ್ತವೆ. ಸೊ ನಿಮಗೆ ಸ್ಟೂಡೆಂಟ್ಗಳದ್ದು ಮಾಡಬೇಕು ಅಂತ ಒಂದು ಒಂದೆಲ್ಲ ಒಂದು ಕಡೆ ಸ್ಪಾರ್ಕ್ ಸ್ಟಾರ್ಟ್ ಆಗಿರುತ್ತೆ, ಒಂದು ಮೋಟಿವೇಶನ್.
ಹೌದು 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 ಸರ್. ಏನಂದ್ರೆ ನಮ್ಮ ಕ್ಷೇತ್ರದಲ್ಲಿ ಸ್ಟೂಡೆಂಟ್ಸ್ ಪರವಾಗಿ ಯಾವುದೂ ಕಾರ್ಯಕ್ರಮ ನಡೀತಾ ಇರಲಿಲ್ಲ. ಸೊ ಬೇರೆ ಕ್ಷೇತ್ರಗಳು ನಡೀತಿತ್ತು. ಸೊ ಅದಕ್ಕೆ ನಾವು ಯಾಕೆ ಮಾಡಬಾರ್ದು ಇದನ್ನ? ನಾವು ಐಡೆಂಟಿಫೈ ಮಾಡಿದ್ರೆ ಇದು ಬಹಳ ಒಳ್ಳೇದಾಗತ್ತೆ, ಆಮೇಲೆ ಮಕ್ಳಿಗೂ ಒಂದು ಪ್ರೋತ್ಸಾಹ ಆಗುತ್ತೆ. ಇವತ್ತು ನಾವು ನಮ್ಮ ಪಕ್ಷದ ಕಡೆಯಿಂದ ಪ್ರೋತ್ಸಾಹ ಮಾಡ್ತಾ ಇದ್ದೀವಿ, ಇದೇ ಮಕ್ಕಳು ನಾಳೆ ನಮ್ಮ ಸರ್ಕಾರದ ಕಡೆಯಿಂದ ಪ್ರೋತ್ಸಾಹ ತಗೋಬೇಕು. ಸೊ ನಮ್ಮ ಕ್ಷೇತ್ರದ ಮಕ್ಕಳು ಬೆಳೆದಷ್ಟು ನಮಗೆ ಅಡ್ವಾಂಟೇಜು. ಇವತ್ತೆಲ್ಲ ನಾಳೆ ಎಲ್ಲಾದರೂ ಒಂದು ಕಡೆ ನಾವು ಸಿಕ್ಕಿದಾಗ ನಮ್ಮನ್ನ ಗುರುತಿಸ್ತಾರೆ. ಅದೊಂದೇ ಕಾರಣದಿಂದ ಮಾಡ್ತೀವಿ. ಇದರಲ್ಲಿ ಪಕ್ಷ ಭೇದ ಎಲ್ಲ ಏನೂ ಇಲ್ಲ. ಯಾವುದೇ ಪಕ್ಷದವ್ರು ಇರ್ಬೋದು, B J P, J D S ಮಕ್ಳುಗಳು ಅವ್ರ ಕಾರ್ಯಕರ್ತರ ಮಕ್ಕಳು ಭಾಗವಹಿಸ್ತಾರೆ ಇಲ್ಲಿ. ಅವ್ರಿಗೂ ಸಮಾನವಾಗಿ ನಾವು ಬೇರೆ ಮಕ್ಳನ್ನ ಹೆಂಗೆ ನೋಡ್ತೀವೋ ಹಂಗೆ ಮಾಡ್ತೀವಿ.
ಎರಡು ವರ್ಷ ನೀವು ಈ ಆಲ್ರೆಡಿ ಮಾಡಿದ್ದೀರಿ, ಇದು ಮೂರನೇ ವರ್ಷ. ಎರಡು ವರ್ಷದ ಫೀಡ್ಬ್ಯಾಕ್ ಹೇಗಿತ್ತು ನಿಮಗೆ ಈ ಸಿ ವಿ ರಾಮನ ವಿಧಾನಸಭಾ ಕ್ಷೇತ್ರದಲ್ಲಿ?
ಸರ್, ಎರಡು ವರ್ಷದ ನಮಗೆ ಸಪೋರ್ಟೇ ಮೂರನೇ ವರ್ಷ ಮಾಡೋಕ್ಕಾಗಿದ್ದು. ನಾವು ನಾಲ್ಕನೇ ವರ್ಷದಿಂದ ನಮ್ಗೆ ಏನು ಬರ್ತಿದೆ ಅಂದರೆ ವಾರ್ಡ್ ವೈಸ್ ಮಾಡಿ. ನಾವು ಇವಾಗ ಟೋಟ್ಲಿ ನಾನ್ನೂರು ಜನ ಮಕ್ಳಿಗೆ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬರು ವಾರ್ಡ್ ವೈಸ್ ಮಾಡಿ, ವಾರ್ಡ್ ವೈಸ್ ಗುರುತಿಸಿ, ಫಸ್ಟ್ ಕ್ಲಾಸಿಂದ ಗುರುತಿಸಿ ಅಂತಾರೆ. ಸೊ ಮುಂದಿನ ವರ್ಷದಿಂದ ನಾವು ಇದನ್ನ ವಾರ್ಡ್ ವೈಸ್ ಒಂದು ತಿಂಗಳು ಪೂರ್ತಿ ನಾಲ್ಕೈದು ವಾರ ಈ ಕಾರ್ಯಕ್ರಮ ಮಾಡಬೇಕು ಅಂತಿದ್ದೀವಿ.
ಸರ್, ಈಗ ಸ್ಟೂಡೆಂಟ್ಗಳು ಓದಿ ಮಾರ್ಕ್ಸ್ ತೆಗಿತಾರೆ, ಆದರೆ ಬ್ಯಾಕ್ ಬೋನಲ್ಲಿ ಟೀಚರ್ಸ್ ಇರ್ತಾರೆ. ಅದೇ ಥರ ನೀವು ಇಲ್ಲಿ ಕೆಲಸ ಮಾಡ್ಕೊಂಬಿಟ್ಟು ಈ ಕಾರ್ಯಕ್ರಮನ ಆರ್ಗನೈಸ್ ಮಾಡಿ ಅದನ್ನು ಸಕ್ಸಸ್ ಮಾಡ್ತಾ ಇದ್ದಾರೆ. ಆದರೆ ನೀವು ಬ್ಯಾಕ್ ಬೋನಾಗಿ ನಿಂತವ್ರು ಯಾರ್ಯಾರು?
ಸರ್, ನಮ್ಮ ಈ ಕಾರ್ಯಕ್ರಮಕ್ಕೆ ನಾನು ಮುಂಚೆನೇ ಹೇಳ್ದಂಗೆ ನಮ್ಮ ಕಾರ್ಯಕ್ರಮಕ್ಕೆ ಇದಕ್ಕೆ ನಮಗೆ ನಿಂತವರು ನಮ್ಮ ನಾರಾಯಣ ಸ್ವಾಮಿ ಅನ್ನೋರು, ನಮ್ಮ ಆನಂದ್ ಕುಮಾರ್ ಅವರು ನಮ್ಮ ಟೂ ತೌಸಂಡ್ ಟ್ವೆಂಟಿ ತ್ರೀ ಶಾಸಕ ಅಭ್ಯರ್ಥಿ ಆಗಿದ್ದರು, ನಮ್ಮ ಜಿ ಎಂ ಪಾಳ್ಯ ಮಂಜಣ್ಣ ಅವರು, ಇವರಿಂದ ನಾವು ಇವತ್ತಿನ ಇವತ್ತು ಇವತ್ತು ಯಾವ ಯಂಗ್ಸ್ಟರ್ಸ್ ನೋಡ್ತಿರೋ ಎಲ್ಲ ಇವರ ಪ್ರಾಡಕ್ಟ್. ಇವರಿಂದ ನಾವು ಇವತ್ತು ವೇದಿಕೆ ಮೇಲೆ ಬಂದಿರೋದು. ಇವರ ಸಹಾಯ ಹಾಗೂ ನಮ್ಮ ಕಾಂಗ್ರೆಸ್ನ ಎಲ್ಲ ಮುಖಂಡರು, ಬರೀ ಇವ್ರು ಮೂರು ಜನ ಅಥವಾ ಪರ್ಸ್ನಲ್ ಆಗಿ ನಾವು ಭೇಟಿ ಮಾಡಿ ನಮ್ಮದು ಏನಿದೆ ನಮ್ಮ ಐಡಿಯಾ ಶೇರ್ ಮಾಡ್ತೀವಿ. ಹಾಗೆ ಎಲ್ಲರದ್ದು ಸಪೋರ್ಟಿಂದ ಇವತ್ತು ಈ ಮಟ್ಟಕ್ಕೆ ಮಾಡಿದ್ದೀವಿ ಸರ್.
ಅದೇ ರೀತಿ ಇವಾಗ ಎಸ್ ಎಸ್ ಎಲ್ ಸಿ ಓದ್ತಿರೋ ಹುಡುಗರಾಗಿರ್ಬೋದು, ಸ್ಟೂಡೆಂಟ್ಗಳಾಗಿರ್ಬೋದು, ಪಿ ಯು ಸಿ ಸ್ಟೂಡೆಂಟ್ಗಳಾಗಿರ್ಬೋದು ಅಥವಾ ಅವ್ರ ಪೇರೆಂಟ್ಸ್ಗೆ ಏನಾದ್ರು ಕಿವಿ ಮಾತು ಹೇಳಬೇಕಂದ್ರೆ ಏನು ಹೇಳೋದು
ಸರ್? ಏನು ಹೇಳೋದು ಏನಂದರೆ education is one of the ಏನಂದರೆ ಮ್ಯಾಂಡೇಟ್ರಿ ಥರ ಏನಲ್ಲ ಮಕ್ಕಳಿಗೆ. Education is one of basic knowledge ಥರ ಅವ್ರಿಗೆ. ಮಿಕ್ಕಿದ ಅದಾದಮೇಲೆ ಜೀವನದಲ್ಲಿ ಬೇರೆ ಅಂಶಗಳು ತುಂಬ ಇದೆ. Education is one of the thing, one of the point. ಯಾಕಂದ್ರೆ ಸೊ ನಂದೀಶ್ ರೇವಣ್ಣ ಅಂತ ನಾನು ಯೂತ್ ಕಾಂಗ್ರೆಸ್ಸಲ್ಲಿದ್ದೆ. ಈಗ ನಾನು B B M P guarantee chairman ಆಗಿದ್ದೀನಿ ಶ್ರೀರಾಮನ ಕ್ಷೇತ್ರ ಹಾಗೂ B B M P member.
ಈ ಕಾರ್ಯಕ್ರಮವನ್ನು ಸಿ.ವಿ.ರಾಮನ್ ನಗರ ವಿಧಾನಸಭಾ ಕ್ಷೇತ್ರದ ಯೂತ್ ಕಾಂಗ್ರೆಸ್ನ ನಂದೀಶ್ ರೇವಣ್ಣ, ಮಂಜುನಾಥ್ ರೆಡ್ಡಿ, ಕಿರಣ್ ಶ್ರೀನಿವಾಸ್, ಸುಧೀರ್, ಅಭಿಷೇಕ್ ಗೌಡ, ಸನತ್ ಕುಮಾರ್, ಚೇತನ್ ರೆಡ್ಡಿ, ಅವಿಶ್ ಆನಂದ್ ಶಂಕರ್, ಶ್ರೀಕಾಂತ್, ಮಹೇಂದ್ರ ಕುಮಾರ್, ಡೇವಿಡ್ ನೆಪೋಲಿಯನ್, ನವೀನ್ ಯಾದವ್, ಬೈರಣ್ಣರವರು ಆಯೋಜಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಹಿರಿಯ ಮುಖಂಡರಾದಂತಹ ಶ್ರೀ ಕೃಷ್ಣಪ್ಪನವರು, G M Palya, Indiranagar block Congress president Lakshmipathi, Jeevan Bhimanagar Congress block president Harish Gowda, ಮಹಿಳಾ ಬ್ಲಾಕ್ ಅಧ್ಯಕ್ಷರು, ವಾರ್ಡ್ ಅಧ್ಯಕ್ಷರು, ವಿದ್ಯಾರ್ಥಿಗಳ ಪೋಷಕರು ಉಪಸ್ಥಿತರಿದ್ದರು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.